ಇವ್ರೇನು ಹೋಗೇ ಇದ್ದಾರೇನೋ, ನಾವು ಬರೋದ್ ಲೇಟ್ ಆಗಿರೋದು. ಕಳ್ಳಿ ಅವಳು, ಕಳ್ಳಿ ಕಳ್ಳಿ. ಹಾ, ರಾಂಪಲದ ಕಳ್ಳಿ ಇವಳೆಯ ಕರ್ಕ ಬಂದವಳೆ.
ಫ್ಲವರ್ ಎಲ್ಲ ಐತಲ್ಲ,
ಕೋಳಿ ಪುಕ್ಕದು ಪುಕ್ಕ.
ಕೋಳಿ ಪುಕ್ಕ.
ರಾಯರ ಭಕ್ತರು ನೋಡ್ರಿ. ನಮ್ಮ ಮನೇಲಿ ಈಗ ನಮ್ಮ ತಮ್ಮ ರಾಯರ ಭಕ್ತರಾಗಿದ್ದಾರೆ, ಅದಕ್ಕೆ ಇಷ್ಟು ದೊಡ್ಡ.
ಕೀರ್ತನ ಹೆಂಗಿದೆ?
ಎಷ್ಟು ಚೆನ್ನಾಗಿದೆ.
ಧನ್ಯಾ?
ಆನಂದ.
இப்போ அங்கே நாங்கள் தமிழ்நாட்டிலேருந்து இங்கே கர்நாடகா வந்து ராகியை கட் பண்ணி க்ளீன் பண்ணி எண்டிங் வரைக்கும் கொடுக்குறோம்.
ಹಳೆ ಕಾಲದಲ್ಲೆಲ್ಲ ಹೆಂಗ್ ಮಾಡ್ತಾ ಇದ್ವಿ, ರಾಗಿನ ಕಟ್ ಮಾಡಿ ಆಮೇಲೆ ಕಣ ಎಲ್ಲ ಮಾಡಿ ತುಳ್ಸೋದು ಅದನ್ನೆಲ್ಲ ಮಾಡ್ತಾ ಇದ್ರಲ್ವಾ.
ಫ್ಯಾನಲ್ಲಿ ತೂರಿ ಕ್ಲೀನ್ ಮಾಡಿ ರಾಗಿನ ಮೇಲ್ಗಡೆ ಒಂದು ಟ್ಯಾಂಕ್ ಟೈಪ್ ಐತೆ. ಆ ಟ್ಯಾಂಕ್ ಒಂದು 8 ಕ್ವಿಂಟಲ್ ಕೆಪಾಸಿಟಿ ಇರೋಂಥ ಟ್ಯಾಂಕ್ ಐತೆ. ಆ ಟ್ಯಾಂಕ್ ಸ್ಟೋರೇಜ್ ಮಾಡಿ ಇಟ್ಕೊಳ್ಳುತ್ತೆ. ಆಮೇಲೆ ಹುಲ್ನ ಹಿಂದೆಗಡೆ ನೋಡಿ ಈ ತರ ಲೈನ್ಗೆ ಈ ತರ ಬಿಟ್ಕೊಂಡು ಹೋಗುತ್ತೆ ಹುಲ್ನ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಏನಾದರೂ ತರಲೆ ಮಾಡೋದು. ಹಾಂ, ಸೊ ಇವತ್ತು ಊರಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ ನಮ್ಮ ಅಮ್ಮವ್ರ ಮನೆಗೆ. ಈಗ ಬಂದ್ವಿ. ಸೊ ಏನಕ್ಕೆ ಹೋಗ್ತಾ ಇದ್ದೀವಿ ಏನು ಅಂತ ಹೋಗ್ತಾ ಹೇಳ್ತೀನಿ ಕಾರಲ್ಲಿ. ಬನ್ನಿ ಬೇಗ, ಕರೀತಾ ಇದ್ದಾರೆ, ಇನ್ನೂ ಟೈಮ್ ಆಯಿತು, ಹೊರಡ್ಲಿಲ್ವಾ ಹೊರಡ್ಲಿಲ್ವಾ ಅಂತ. ಈಗ ಹರ್ಷವರ್ಧನ್ ಫೋನ್ ನೋಡ್ತಾನೆ. ಹರ್ಷ ಫೋನ್ ನೋಡಬೇಡ ಇಡು. ದಿಶಾನ್ ಮಾತ್ರ ಬರಲ್ಲ, ಅವನಿಗೆ ಎಕ್ಸಾಮ್ ಇದೆ, ಓದ್ಕೋತಾ ಇದ್ದಾನೆ. ನಾವು ಮೂರು ಜನ ಮಾತ್ರ ಹೊರಟಿದ್ದೀವಿ ಹೋಗೋಣ ಅಂತ. ಬನ್ನಿ ಬನ್ನಿ ಹೋಗೋಣ. ಇವತ್ತು ನಿಮಗೊಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಷಯನ ಹೇಳ್ತೀನಿ ಅನ್ನೋದಕ್ಕಿಂತ ತೋರಿಸ್ತೀನಿ. ಸೊ ಏನು ಅಂತ ಹೋಗ್ತಾ ಹೇಳ್ಕೊಂಡು ಹೋಗ್ತೀನಿ ಕಾರಲ್ಲಿ, ಬನ್ನಿ. ನಾವು ಇವಾಗ ಕಾರಲ್ಲಿ ಬರ್ತಾ ಇದ್ದೀವಿ. ಕೀರ್ತನ ನಮ್ಮ ಅಕ್ಕ.
ಎಲ್ಲಿದ್ದೀರಾ ದೊಡಮ್ಮ?
ಹಾಂ, ಆಗಲೇ ನಡ್ಕೊಂಡೆ ಅಷ್ಟು ದೂರ ಹೋಗೋರಾ?
ಎಲ್ಲಿ?
ಬಾ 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 ಬಾ, ಏನು ಫಾಸ್ಟ್!
ಎಲ್ಲಿ? ಯಾವ್ದೋ ಒಂದು ಅಕ್ಕ.
ಇನ್ನು ಎಷ್ಟು ಫಾಸ್ಟಾಗಿ ನಡ್ಕೊ ಬಂದ್ರೆ? ಹಾ,
ಫಾಸ್ಟಾಗಲ್ಲ, ನಾವು ಏನೋ ಕೆಲಸ ಮಾಡಕ್ ಬಂದಿದ್ವಿ.
ಏನ್ ಸ್ಪೀಡು! ಅಲ್ಲ ಕಣೆ, ಬಂದ್ರಪ್ಪ, ಅಷ್ಟು ಫಾಸ್ಟಾಗಿ ಬಂದಿದ್ದೀರಾ ಆಗ್ಲೇನೆ.
ನಂಗ್ ಗೊತ್ತಿತ್ತು. ಅಲ್ಲಿ ಯಾರೋ ಕಿತ್ಕೋತಿದ್ರು ನೋಡಿದ್ರ?
ನಾವು ಎಲ್ಲಿ
ಯಾರು ಕವರ್ ಹಾಕ
ಎಷ್ಟೊಂದು ಬಿದ್ದೈತ್ ನೋಡು, ಬಿದ್ದೈತಾ? ಓದ್ಕೊಳಕ್ಕೆ ಉಳ್ಕೊಂಡ. ಇದು ರಾಮಫಲ, ನಂಗೆ ಸಖತ್ ಇಷ್ಟ ಇದು. ಅದಕ್ಕೆ ಅಲ್ಲೊಂದು ಮರ ಇತ್ತು.
ಅಲ್ಲೇ ಅಲ್ಲಿ ಕಿತ್ಕೊಂಡಿದ್ವಿ.
ನಾವು ಅಲ್ಲೇ ಕಿತ್ಕೊ ಬಂದದ್ದು ಈಗ.
ಮತ್ತೆ
ತಗೊಂಬಂದ್ವಿ, ಚೆನ್ನಾಗಿದೆ.
ನಡ್ಕೊಂಡ್
ಬೈದ್ರೆ ಬೈಕಳ್ಳಿ, ಆದರೆ ಹೊಟ್ಟೆ ನೋವು ಬರ್ದೇ ಇದ್ರೆ ಸಾಕು.
ಅಲ್ಲಿ ಯಾರು ಕವರ್ ಒಳಗೆ ತುಂಬ್ಕೊಂಡು ಹೋಯ್ತಾ ಇದ್ರು.
ಕತ್ಕೊಂಡು ಬಂದಿದ್ದೀರಾ ಅಂತ ರಾಮಫಲ ಕತ್ಕ ಬಂದವ್ರೆ ನೋಡಿ, ಕತ್ಕೊಂಡು ಬಂದು ತಿಂತಾ ಇದೀವಿ.
ಹಿಂಗ್ ಕತ್ಕೊ ಬಂದವ್ರೆ ಬಿಡ್ರಿ, ಬೈಕ್ ಹತ್ತಾರೆ ಹೆಸರಿ.
ತಿನ್ನೋ ಹಣ್ಣ ಕದ್ದು ತಿನ್ಬೋದು, ಏನೂ ಆಗಲ್ಲ.
ಅದೇ ಚೆನ್ನಾಗಿ ಟೇಸ್ಟ್ ಆಗಿ ಸಿಗೋದ.
ಕತ್ಕಂತ ಯಾರು ತಿಂತಾರೆ ಅವರಿಗೇನೆ.
ನಮ್ಮ ಅಂಗನವಾಡಿ ಆರು ಕೊಟ್ಟವು ಮಗ್ನೆ, ಆರಲ್ಲಿ ಒಂದು ಹಣ್ಣ ಆಯ್ತು.
ನೋಡಿ ಕೀರ್ತನ ಕದ್ ತಿಂತವಳೆ, ಅವಳೇ ಕಿತ್ಕೊ ಬಂದಿರೋದು ಕಳ್ಳಿ ಅವಳು. ಕಳ್ಳಿ ಕಳ್ಳಿ, ರಾಮಫಲದ ಕಳ್ಳಿ ಇವಳೇ ಕತ್ಕೊ ಬಂದವಳೆ. ಬೇಕೇನ್ರಿ
ನಂಗದು
ನಿಂಗದು ಅಂದ್ರೆ?
ಇಷ್ಟ ಇಲ್ಲ.
ಅವೆಲ್ಲ ನಮ್ಗೆ ಇಷ್ಟ ಆಗಲ್ಲ, ಅದನ್ನೇ
ಸೀತಾಫಲ ಆದ್ರೆ
ಸೀತಾಫಲ ನಂಗೆ ಇಷ್ಟ ಇಲ್ಲ, ಬರೀ ಬೀಜ ಅಂತ.
ಅದು ಬೀಜ ಮತ್ತೆ
ಅದೇ
ನಮಗೆ ಸೀತಾಫಲ
ಮರಿ ಇದೇನ್ ಗೊತ್ತಿ ಶೋಭಾ,
ಅದೇ ನಂಗೆ ಅಷ್ಟೊಂದು
ಅದು
ಬರೀ
ಲೈಕ್ ಆಗಲ್ಲ.
ಚೆನ್ನಾಗಿರೋದು.
ಗ್ರಾಮ ಇದು, ಬರೀ ಮೈಯೆಲ್ಲ ತೊಟ್ಟೆ ತೊಟ್ಟೆ ತರ.
ಆಕ್ಚುಲಿ ಅದೇ ಚೆನ್ನಾಗಿರೋದು.
ರೂಮಿಗೆ ಎರಡು ತಗೊಂಡೋಗಿ ಇಟ್ವಿ ಆಫೀಸಲ್ಲಿ, ಇಷ್ಟಿಷ್ಟು ದಪ್ಪವು ಹಣ್ಣೇ ಆಗಿಲ್ಲ. ಈಗ ಹೋಗೋದ್ರೊಳಗೆ ಹಣ್ಣಾಗಿರ್ತವೆಲ್ಲ.
ಆಫೀಸಲ್ಲಿ ಇಟ್ಟಿದ್ರಾ?
ನನಗಂತೂ ಸಖತ್ ಇಷ್ಟ.
ಆಫೀಸ್ನಲ್ಲಿ ಕೆಳಗಡೆ ಎಲ್ಲ ಮಾರ್ತಾರಲ್ಲ ಸ್ಟೋರಲ್ಲಿ, ಕಾಯಿ
ಕ್ಯಾಂಟೀನ್. ನೀರ್ ಹೆಂಗ್
ತಿನ್ನಿ ತಿನ್ನಿ ತಿನ್ನಿ,
ತರದಿತ್ತು.
ಬಿಟ್ಟು ತುಂಬ್ಸೋರು ನೋಡಿಲಿ.
ಎಲ್ಲ ಚೆನ್ನಾಗಿ ತಿಂತ ಬಿದ್ದವ್ರೆ. ಹರ್ಷ ನಂಗೆ ಬೇಡ ಬೇಡ ಅಂತ ನಿಂಗೆ ಇಷ್ಟಿಲ್ಲ ಅಂತಿದ್ದ, ಅವನೇ ಹಂಗೆ ತಿಂತ ಇದ್ದಾನೆ.
ಅದೊಂಥರ ನೈಸಿಗಿರುತ್ತಲ್ಲ, ಅದೇ ಇಷ್ಟ ಆಗಲ್ಲ.
ಚಿಯರ್ಸ್.
ಚಿಕನ್ನು ನಮ್ಮ ಮನೇಲಿ ಇನ್ನೂ ಒಂದು ವಾರ ಮಾಡಂಗಿಲ್ಲ, ಅದಕ್ಕೆ ಹರ್ಷಂಗೆ ಸಿಕ್ಕಾಪಟ್ಟೆ ತಿನ್ನಂಗಾಗಿದೆ ಅಂತ ತಿನ್ನಿಸ್ಕೊಂಡು ಹೋಗೋಕ್ಕೆ ಕರ್ಕೊ ಬಂದಿದ್ದೀವಿ ಎಲ್ಲರಿಗೂ. ಇವತ್ತು ಚಿಕನ್ ನಮಗೆ ಮಾತ್ರ, ನನಗೆ ನನ್ನ ಹಸ್ಬೆಂಡಿಗೆ. ಸುಧಾ ಬೋಂಡ ಮಾಡ್ತಾ ಇದ್ದಾಳೆ, ಬೋಂಡ ನಡೀತಾ ಇದೆ, ಬೋಂಡದ ಕಾರ್ಯಕ್ರಮ. ಇವರೆಲ್ಲರಿಗೂ ಚಿಕನ್ನು, ನಮ್ಮನ್ನ ಬಿಟ್ಟು ಇವರು ಚಿಕನ್ನು ತಿಂತಾರೆ ಈಗ. ಚಿಕನ್ ಗೊಜ್ಜು ಮಾಡಿದ್ದೆಲ್ಲ ಆಯಿತು, ಮುದ್ದೆನೂ ರೆಡಿಯಾಗಿದೆ, ತಿನ್ನಬೇಕು. ಎಲ್ಲ ಇಷ್ಟ ತನಕ ಚೆನ್ನಾಗಿ ಭಾಷಣ ಮಾಡಿದ್ವಿ ಕುತ್ಕೊಂಡು. ಈಗ ಅವರಿಬ್ರು ಮಾತ್ರ ಅಲ್ಲಿ ಕೂತವ್ರೆ. ನಮ್ಮಮ್ಮ ಕಡಲೆ ಎಂಥದು ಇದೇನಂತಾರಮ್ಮ, ಚಿಕ್ಕಿ ಚಿಕ್ಕಿ ಕಡಲೆದು, ಕಡಲೆ ಮಿಠಾಯಿ, ಶೇಂಗಾ ಚಿಕ್ಕಿ.
ಬರ್ಫಿ ಚಿಕ್ಕಿ ಕಡಲೆ
ನಮ್ಮ ಅಮ್ಮನ ಟ್ರೈ ಮಾಡೋಕೆ ಹೋಯ್ತೆ, ಆದರೆ ಚೆನ್ನಾಗಿ ಇದು ಟೇಸ್ಟ್ ಚೆನ್ನಾಗೈತೆ, ಪಾಕ ಬಂದಿಲ್ಲ.
ಬಂದಿಲ್ಲ, ಆದ್ರೂ ಓಕೆ.
ಅದನ್ನೇ ಆದರೂ ತಿಂತಾಯಿದ್ದೀವಿ. ಏನೋ ಪ್ರಯೋಗ ಮಾಡೋರೆ ಮೀನಾಕ್ಷಮ್ಮರು. ಅಮ್ಮ ಇದು ಪಾಕ ಚೆನ್ನಾಗಿ ಬಂದಿದ್ರೆ ಒಂದು ಸ್ವಲ್ಪ ಗಟ್ಟಿ ಪಾಕ ಮಾಡ್ಕೋಬೇಕು ಕಣಮ್ಮ ಇದ.
ಮತ್ತೆ ಪಾಕ ಬರ್ಬೇಕಾಯ್ತು ಚೆನ್ನಾಗಿ ಚೆನ್ನಾಗಿರೋದು.
ಒಂದು ಸ್ವಲ್ಪ ಇದನ್ನ ಪೌಡ್ರ್ ಮಾಡ್ಕೋಬೇಕಾಗಿತ್ತು. ಆಮೇಲೆ ಟೇಸ್ಟ್ ಚೆನ್ನಾಗೈತೆ, ಇದು ಏನಪ್ಪ ಪಾಕ ಬಂದಿಲ್ಲ ಅಷ್ಟೆ.
ಫೋಟೋ ಹಾಕ್ ಮಗ ರಾಘವೇಂದ್ರ. ಕೊಡೋ, ನಾವೊಂದ್ಸಲ ತಿಂತೀನಿ. ಬೇಡ ಬಿಡ, ಅದಿಟ್ಟು ಅದು ಬಟ್ಲಲ್ಲಿ.
ಇದು ನಿಮ್ಮ ಮಾಮನೂ ಈಗ ಇದಾಗ್ಬಿಟ್ಟನಲ್ಲವ, ರಾಯರ ಭಕ್ತರು. ನೋಡ್ರಿ, ನಮ್ಮನೇಲಿ ಈಗ ನಮ್ಮ ತಮ್ಮ ರಾಯರ ಭಕ್ತರಾಗಿದ್ದಾರೆ. ಅದಕ್ಕೆ ಇಷ್ಟು ದೊಡ್ಡ ಫೋಟೋ ತಂದವನೆ. ಮಂತ್ರಾಲಯಕ್ಕೆ ಹೋಗಿದ್ರು ಫ್ಯಾಮಿಲಿ ಫುಲ್ಲು. ಇಷ್ಟು ದಿನ ಒಂದು ಚಿಕ್ಕ ಫೋಟೋ ಇತ್ತು, ಆ ಚಿಕ್ಕ ಫೋಟೋ ಪೂಜೆ ಮಾಡ್ತಾ ಇದ್ದ.
ಪೆನಾಲ್ಟಿ ಹಾಕೇನ್ರಿ ಅದು ನೀವು.
ಈಗ ದೊಡ್ಡ ಫೋಟೋ ತಂದಿದ್ದಾನೆ.
ಕೊಡೆ, ನಾನೇ ನೋಡ್ತೀನಿ ಒಂದು.
ಚೆನ್ನಾಗೈತೆ, ದೊಡ್ಡದು ಚೆನ್ನಾಗೈತೆ ಕಣಮ್ಮ. ದೊಡ್ಡ ಫೋಟೋ ತಂದವನೆ.
ಅದಕ್ಕೆ ಒಂದು ಮಣಿಹಾರ ಬೇರೆ ಮಾಡಿ ಹಾಕ್ಬಿಟ್ಟೆ ನಾನು. ಕ್ಲೀನ್ ಮಾಡಿದ್ದೆಲ್ಲ ಅಂತ.
ಇದು ನೋಡಿ, ಸಪ್ಪೆನ ಖಾರ ಬೇಕು.
ಕುಂದೂರು ಮಠದ ಜಾತ್ರೆದು.
ಅಲ್ಲೊಂದೈತೆ ನೋಡು, ಅಲ್ಲಿ ಹೋದ ವರ್ಷದ್ದೊಂದು, ಈ ವರ್ಷದ್ದೊಂದು.
ತಡಿ ತಡಿ, ಚೆನ್ನಾಗೈತೆ. ಬಾರ್ ಕೀರ್ತನ.
ಇದು ಇದು
ಅದುವೇ.
ಲೈಟ್ ಬರುತ್ತಾ ಅದು? ಇಲ್ಲ.
ಹ್ಞೂ, ಬರುತ್ತೆ.
ಬರುತ್ತೆ.
ಹಾ.
ಇದು ತೋರಿಸ್ತೆ.
ಬರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಹೋದಷ್ಟು ತಂದಿದ್ದ ಹಂಗೆ ಇಟ್ಟೇಳೆ.
ಧನಿಯಾ ಪುಡಿದು.
ಈಗ ಎರಡ ಹುಡುಗರು ತಂದ್ಕೊಟ್ರು.
ಹ್ಮ್ ಈ ಎರಡರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತೈತೆ? ಇದು ಚೆನ್ನಾಗಿ.
ಇದೇ ಇದೇ ಚೆನ್ನಾಗೈತೆ.
ಇದು ಫ್ಲವರ್ ಫ್ಲವರ್ ಎಲ್ಲ ಐತಲ್ಲ.
ಕೋಳಿ ಪುಕ್ಕದು. ಪುಕ್ಕ.
ಕೋಳಿ ಪುಕ್ಕ.
ಅದ್ರ ಅವನ್ ತಂದ.
ಒಂದು ಇಬ್ರು ಜಾತ್ರೆ ಒಳಗೆ ಹಾಕ್ಬಿಟ್ರು ಕಣಪ್ಪ ಹುಡುಗ
ಹಾ.
ಒಂದ ರಾಮಣ್ಣ ತಂದು ಕೊಟ್ಟ, ಒಂದ ಲಿಟ್ಲ್ ಕೃಷ್ಣ ಅವನೊಬ್ಬ ಅವನ್ ತಂದು ಕೊಟ್ಟ.
ಇದು ಚೆನ್ನಾಗಿ. ಎಂತ ಕೃಷ್ಣ?
ಅವ್ನು ಯಾರೋ ಒಬ್ಬ ಬಂದವನಲ್ಲ, ಅವ್ನು ಯಾರೋ ಈ ಹೊಸ ಹುಡ್ಗ, ನೆನ್ನೆ ಮಾತಾಡಿಸ್ತಾ ಇದ್ದ ನನಗೆ.
ಏನ? ಎಂತ ಕೃಷ್ಣ?
ಲಿಟ್ಲ್ ಕೃಷ್ಣ.
ಆರೆಂಜ್ ಥರ.
ಹೆಂಗೈತೆ ಟೇಸ್ಟ್ಗಳು ಎಲ್ಲಾನು?
ಕೀರ್ತನ, ಹೆಂಗಿದೆ?
ಟೇಸ್ಟ್ ಚೆನ್ನಾಗಿದೆ.
ಧನ್ಯಾ?
ಆನಂದ.
ಆನಂದ, ಪರಮಾನಂದ.
ಆನಂದ ಕಣಮ್ಮ.
ಗುಡಿ ಹೋದಂತಲ್ಲ.
ತಾತ, ಹೆಂಗಿತ್ತ ತಾತ?
ಚೆನ್ನಾಗೈತೆ ಬಿಡು.
ದಿನೇಣ್ಣ, ನಿಮ್ದು?
ನಮ್ದು ವೆಜ್ಜು, ಅವಳಿಗೂ ಕೊಡು ವೆಜ್ ಎಲ್ಲ.
ವೆಜ್ ಅಂತೆ. ಐತೆ ಒಳಗ್ ತಿನ್ರಿ.
ಬೇಡ, ಸಾಕು.
ಅವಕಂಟಾಳಪ್ಪ.
ಶೋಭಕ್ಕ, ನಿಮ್ದು?
ಬೇಡ, ಅವಳಿಗೆ ಧನಿಯಾ ಬೇಕು.
ನಮ್ದು ತೊಗರಿಕಾಳು ಸಾರು, ಆಮೇಲೆ ಬೋಂಡ, ತುಪ್ಪದ ಜಾಡಿ ಮುಂದೆನೆ ಇಟ್ಕೊಬಿಟ್ಟಿದ್ದೀನಿ, ಅನ್ನ ಸಾರು. ಧನ್ಯ ವೆಜ್ಜು ನಾನ್ ವೆಜ್ ಎರಡುವೆ.
ಅವರು ಬ್ರಾಹ್ಮಣರು ಕಣವ, ಬ್ರಾಹ್ಮಣರು.
ಎರಡು ಮಿಕ್ಸ್ ಅವಳದು.
ನಾವು ಬರೀ ನಾನ್ ವೆಜ್ ಮಾತ್ರ.
ಸೊ ನಾವಿವತ್ತು ಬಂದಿದ್ದೀವಿ ರಾಗಿ ಕುಯ್ಯೋ ಮಷಿನ್ ಹತ್ರ. ನೋಡಿ, ಫೀಲ್ಡ್ ಅಲ್ಲಿದೆ ಮಷೀನು, ಅಲ್ಲಿ ಕಾಣಿಸ್ತಾ ಇದೆಯಾ? ಬರ್ತಾ ಇದೆ ಇವಾಗ. ತೋರಿಸ್ತೀನಿ ರಾಗಿ ಯಾವ ಥರ ಕುಯ್ಯೋದು ಅಂತ. ತುಂಬ ಜನಕ್ಕೆ ಗೊತ್ತಿರಲ್ಲ ರಾಗಿ ಕುಯ್ಯೋದು ಅಂತ. ನಮ್ಮ ತಮ್ಮನೇ ಈ ರಾಗಿ ಕುಯ್ಯೋ ಮಷಿನ್ದು ಎಲ್ಲ ತರಿಸಿ ಇದು ಬಿಸ್ನೆಸ್ ಮಾಡ್ತಾನೆ ಅವನು. ಯಾಕವರು? ನೋಡಿ, ಮಕ್ಕಳೆಲ್ಲ ರಾಗಿ ಜೊತೆ ಆಡ್ತಾವ್ರೆ. ಮಷಿನ್ ಬರ್ತಾ ಇದೆ ನೋಡಿ, ಎಷ್ಟು ಹೈಟಲ್ಲಿದೆ ಮಷೀನ್.
ಇದು ರಾಗಿನೆಲ್ಲ ಸುರಿಯೋದು ಅದ್ರೊಳಗೆ ತುಂಬಿಸ್ಕೊಂಡು ಬಂದು. ಹಾ, Ragi. ತರ್ಬೇನಹಳ್ಳಿ.
Ragi machine. இப்போ அங்கே நாங்கள் தமிழ்நாட்டிலேருந்து இங்கே கர்நாடகா வந்து ராகியை கட் பண்ணி க்ளீன் பண்ணி எண்டிங் வரைக்கும் கொடுக்குறோம். என் பேர் ராமச்சந்திரன், பெரம்பலூர் டிஸ்ட்ரிக்ட்லேருந்து வந்திருக்கேன். ஓனர்.
ಅವನೇ ಓನರ್.
இதை டிரைவிங் பண்ணுறது இப்போ நானே பண்ணிகிட்ருக்கேன். இப்போ இன்றைக்கி ஒரு 5 மணி நேரம் ஓடி இருக்குது, சந்தோஷமாக இருக்குது. இன்றைக்கி
ನಾವು ಒಂದು ಕರ್ನಾಟಕಲ್ಲಿ ತರ್ಬೇನಹಳ್ಳಿ ಮಂಜಣ್ಣ ಕಿಟ್ಟೆ.
கர்நாடகாவில் நான் தர்மநல்லி மஞ்சண்ணா கிட்ட ஓடிட்டுருக்கேன். நல்ல ஃபீல்டு கொடுக்குறாரு. மஞ்சண்ணா இவர்.
ನಾವೇ ಮಂಜಣ್ಣ ಅಂತ ಹೇಳ್ಬಿಟ್ಟು ಇಲ್ಲಿ ಗಂಡಸಿ ಹೋಬ್ಳಿ ನಿಯರೆಸ್ಟ್ ದಂಡಿಗನಹಳ್ಳಿ ಹೋಬ್ಳಿಯವರು. ನಿಯರೆಸ್ಟ್ ಕುಂದೂರು ಮಠ, ಎರಗು, ಬೈರಾಪುರ, ಕೆರೆಗಳ್ಳಿ, ಹಾಸನ ಶಾಂತಿಗ್ರಾಮ, ಹಾಸನ ಬೂನಹಳ್ಳಿ, ಎರಗು, ದೇವಲಾಪುರ ಈ ಏರಿಯಾದಲ್ಲೆಲ್ಲ ರಾಗಿನ ಹಾರ್ವೆಸ್ಟ್ ಮಾಡಿ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ಬ್ಯಾಲರ್ ಕಂತೆ ಕಟ್ಟೋ ಮಿಷಿನು ಕೂಡ ಇದೆ, ರಾಗಿ ಕುಯ್ಯೋ ಮಿಷಿನು ಇದೆ. ಯಾರಿಗೆ ಬೇಕಾದಂಥ ಸಂದರ್ಭದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ಬಯೋದಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಸ್ಕ್ರೀನ್ ಮೇಲೆ ಹಾಕಿರ್ತೀವಿ ನಂಬರ್ನ. ದಯವಿಟ್ಟು ಯಾರಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವ ಊರಿಗೆ ಬೇಕಾದರೂ 365 ದಿವಸನೂ ಈ ರಾಗಿ ಕಟ್ ಮಾಡೋ ಮಿಷಿನ್ನ ನನ್ನ ಹತ್ರ ಅವೈಲಬಲ್ ಇರುತ್ತೆ. ನಾನು ನಿಮಗೆ ಅವಕಾಶ ಮಾಡಿಕೊಡ್ತೀನಿ. ಯಾರಿಗೆ ಬೇಕಾದ್ರೂ ಕೇಳಬೇಕು. ಅಂದರೆ ಸೀಸನ್ಗೆ ಒಂದೊಂದು ಅನ್ ಸೀಸನಲ್ಲಿ ರೇಟ್ಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನು ನಾರ್ಮಲ್ ಸೀಸನ್ನಲ್ಲಿ ರೇಟ್ಗಳು ಎಲ್ಲ ಕಡೆ ಏನು ರೇಟ್ ಓಡ್ತಾ ಇರುತ್ತೆ ಅದೇ ರೇಟಲ್ಲಿ ನಾವು ಓಡಿಸ್ತೀವಿ. ನಿಮಗೆ ಯಾವ ತಿಂಗಳು ಬೇಕಾದ್ರೂ ಮಿಷಿನ್ನ ಕೇಳಿದರೆ ನಾವು ಕಳಿಸ್ಕೊಡ್ತೀವಿ. ರಾಗಿನ ಹಾರ್ವೆಸ್ಟ್ ಮಾಡಿ ಜೊತೆಗೆ ಕಂತೆನೂ ನಾವೇ ಕಟ್ಟಿಕೊಡ್ತೀವಿ. ಕಂತೆಗೆ ಬೇರೆ ರೇಟ್ ಇರುತ್ತೆ, ಕುಯ್ಯೋಕೆ ಬೇರೆ ರೇಟ್ಗಳಿರುತ್ತೆ.
ಎಷ್ಟು ಎಕರೆ ಐತೆ ಇದು?
ಇದು 16 ಎಕರೆ.
16 ಎಕರೆ ಫ್ಲ್ಯಾಟು. ಎಷ್ಟು ಅವರಿಗೆ ಕುಯ್ದ್ರು?
18 ಅವರಿಗೆ ಕೂದಾರೆ.
18 ಅವರಿಗೆ ಕುಯ್ದವ್ರಂತೆ.
ಅಲ್ಲೇ ಹಾಕಿ ವೇಸ್ಟು.
ಇದೇನು ನಮ್ದಲ್ಲ, ಬೇರೆಯವ್ರದ್ದು ಕಟ್ ಮಾಡ್ತಾ ಇದ್ದಾರೆ. ನಿಜ ಇದು ನೋಡಿದ್ರೇನೆ ಅಪ್ಪ ಎಷ್ಟು ದೊಡ್ಡ ಬೌಂಡ್ರಿ ನೋಡಿ, ಈ ಥರ ಇದೆ. ಇಲ್ಲಿ ಕಟ್ ಮಾಡಿಸ್ತಾ ಇದ್ನಲ್ಲ, ಹಂಗಾಗಿ ಬಂದೆ. ಹಳೆ ಕಾಲದಲ್ಲೆಲ್ಲ ಹೆಂಗ್ ಮಾಡ್ತಾ ಇದ್ವಿ, ರಾಗಿನ ಕಟ್ ಮಾಡಿ ಆಮೇಲೆ ಕಣ ಎಲ್ಲ ಮಾಡಿ ತುಳ್ಸೋದು ಅದನ್ನೆಲ್ಲ ಮಾಡ್ತಾ ಇದ್ರಲ್ವಾ. ಈಗ ನೋಡಿ ಎಷ್ಟು ಚೀಪ್ ಅಂಡ್ ಬೆಸ್ಟಿಗೆ ಬಂದಿದ್ದಾರೆ ಅಂತ. ಒಂದು ದಿನದಲ್ಲೇನೆ, ಅವಾಗೆಲ್ಲ ತಿಂಗ್ಳಾನ್ಗಟ್ಲೆ ರಾಗಿನ ಕಟ್ ಮಾಡೋದು, ಆಮೇಲೆ ಅದನ್ನೆಲ್ಲ ಹಸು ಆಮೇಲೆ ಇದ್ರ ಹತ್ರ ಏನು ರೋಣ್ಗಲ್ಲು ಅದರಲ್ಲೆಲ್ಲ ಅರಿಯೋದೆಲ್ಲ ಮಾಡ್ತಾಯಿದ್ರು. ಬಟ್ ಈಗ ಒಂದೇ ದಿನದಲ್ಲಿ ರಾಗಿ ಮನೆಗೆ ಬರುತ್ತೆ, ಅಷ್ಟು ಆ ಥರ ಇದೆ. ಸೊ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನನ್ನ ಮಗನ್ ನೋಡಿ, ಇವತ್ತು ಬೆಳಿಗ್ಗೆಯಿಂದ ಅವ್ರ ಮಾಮನ ಜೊತೆ ಸೇರ್ಕೊಂಬಿಟ್ಟಿದ್ದಾನೆ.
ಬೆಳ್ಳಗೆ ಇದೀನಿ ಏನು.
ಕರಿ ತಿಮ್ಮ ಆಗೋನೆ. ನೋಡಿಲಿ ಕ್ರೇನ್ಸು, ಕೊಕ್ರೆ ಅದೆಲ್ಲ ಹುಳುಗಳೆಲ್ಲ ಬರ್ತಾವಲ್ಲಪ್ಪ. ಹಾ, ಏ ಸಿಗಲ್ಲ ಅವು. ನೋಡಿ ಇವಾಗ ಕಟ್ ಆಗ್ತಾ ಇದೆ ರಾಗಿನ ಕಟ್ ಮಾಡೋದು ಹಿಂಗೆ. ಯಾರಾದ್ರೂ ನೋಡಿಲ್ಲ ಅಂದವರು ನೋಡ್ಕೊಳ್ಳಿ. ನೋಡಿ ಮಾಮನ್ ಕೈಲಿ ಎಕ್ಸ್ಪ್ಲೈನ್ ಮಾಡಿಸ್ತೀನಿ.
ಇದು ರಾಗಿ ಕಟ್ ಮಾಡೋ ಮಿಷಿನ್ ಪ್ರೋಸೆಸ್ ಹೆಂಗೆ ಅಂದರೆ, ಇದು ಹರಿಕಂಬಿ ಅಂತ. ಈ ಕಂಬಿಗಳನ್ನು ರಾಗಿ ಹುಲ್ನ ಈ ಥರ ಎಳ್ಕೊಂಡು ಎಳ್ಕೊಂಡು ಒಳಗಡೆ ಕೊಡುತ್ತೆ. ಅದಾದ್ಮೇಲೆ ಇಲ್ಲಿ ಬ್ಲೇಡ್ಗಳು ಬರುತ್ತೆ, ಈ ಜಾಗದಲ್ಲಿ ಬ್ಲೇಡ್ ಬರುತ್ತೆ. ಆ ಬ್ಲೇಡು ಈ ಥರ ನೀಟಾಗಿ ಕಟ್ ಮಾಡಿ ಆ ಡ್ರಮ್ ಮುಖಾಂತರ ಒಳಗೋಗುತ್ತೆ. ಹೋದ್ಮೇಲೆ ಕಡ್ಡಿ ಥರ ಸ್ಪೈಕ್ ಅಂತ ಕರಿತೀವಿ ಅದನ್ನು. ಆ ಸ್ಪೈಕ್ಗಳು ರಾಗಿನ ಎಲ್ಲ ನೀಟಾಗಿ ಮಿಲ್ ಮಾಡೋ ಥರ ಮಾಡಿ ನೀಟಾಗಿ ಕಾಳು ಕಾಳಾಗಿ ಬಿಡಿಸಿ, ತಳಗಡೆ ಜರಡಿ ಇರುತ್ತೆ, ಜರಡಿ ನೀಟಾಗಿ ಒಂದ್ರಾಡಿ ಅದರಲ್ಲೇ ಫ್ಯಾನು ಬರುತ್ತೆ, ಫ್ಯಾನಲ್ಲಿ ತೂರಿ ಕ್ಲೀನ್ ಮಾಡಿ ರಾಗಿನ ಮೇಲ್ಗಡೆ ಒಂದು ಟ್ಯಾಂಕ್ ಟೈಪ್ ಐತೆ. ಆ ಟ್ಯಾಂಕ್ ಒಂದು 8 ಕ್ವಿಂಟಾಲ್ ಕೆಪಾಸಿಟಿ ಇರೋಂಥ ಟ್ಯಾಂಕ್ ಐತೆ. ಆ ಟ್ಯಾಂಕು ಸ್ಟೋರೇಜ್ ಮಾಡಿ ಇಟ್ಕೊಳ್ಳುತ್ತೆ. ಆಮೇಲೆ ಹುಲ್ನ ಹಿಂದೆಗಡೆ ನೋಡಿ ಈ ಥರ ಲೈನಿಗೆ ಈ ಥರ ಬಿಟ್ಕೊಂಡು ಹೋಗುತ್ತೆ ಹುಲ್ನ. ನೋಡಿ ಲೈನಿಗೆ ಬಿಟ್ಟಿದೆಯಲ್ಲ, ಏಕ ಲೈನಿಗೆ ಈ ಥರ ಲೈನಿಗೆ ಬಿಡುತ್ತೆ.
Ragi ಮಾತ್ರ ಸ್ಟೋರೇಜ್ ಮಾಡಿ ಇಟ್ಕೊಂಡಿರುತ್ತೆ. ಆಮೇಲೆ ಆ ಟ್ಯಾಂಕ್ ತುಂಬಿದ ಮೇಲೆ ಫಾರ್ಮರ್ಸ್ಗೆ ಬೇಕಂದರೆ ಟಾರ್ಪಲ್ ಮೇಲೆ ಸುರ್ಕೊಡ್ತಾರೆ, ಇಲ್ಲ ಅಂದರೆ ಡೈರೆಕ್ಟ್ ಟ್ಯಾಕ್ಟ್ರಿಗೆ ಬೇಕಾದರೂ ಟೆಂಪಕ್ಕೆ ಬೇಕಾದ್ರೂ ಸುರ್ಕೊಡ್ತಾರೆ. ಒಂದು 10 ಅಡಿ ಹೈಟಿಂದ ಅದು ರಾಗಿ ತಳಗಡೆ ಬೀಳುತ್ತೆ. ಅವಾಗ ನಮ್ಗೆ ಯಾವ ಥರ ಬೇಕು ಆವಾಗ ಧೂಳು ಎಲ್ಲ ನೀಟಾಗಿ ಕ್ಲೀನಾಗಿ ಹೋಗುತ್ತೆ.
ಅವಾಗ ಧೂಳೆಲ್ಲನೂ ಹೋಗುತ್ತೆ.
ಆಮೇಲೆ ಈ ಥರ ರಾಗಿ ಕುಯ್ದು ಬಿಟ್ಟಿರೋದನ್ನ ಮತ್ತೆ ನೆಕ್ಸ್ಟ್ ಕಂತೆ ಕಟ್ಟೋ ಮಿಷಿನ್ ಅಂತ ಬರುತ್ತೆ, ಬ್ಯಾಲರ್ ಅಂತ ಹೇಳಿ. ಅದು ರೋಲ್ ಪೆಂಡಿ ಥರ ರೌಂಡು ನಮ್ಮ ರೋಣ್ಗಳ ಸೈಜಿಗೆ roll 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 type ಅದೇ ದಾರ ಹಾಕಿ ನೀಟಾಗಿ ಕಟ್ಟಿಕೊಡುತ್ತೆ. ಇಷ್ಟು ರಾಗಿ ಪ್ರೋಸೆಸ್ಸು. ಮೊದಲೆಲ್ಲ ರಾಗಿಗೆ ತುಂಬ ಕಷ್ಟ ಇತ್ತು, ಕುಯ್ಬೇಕಾಯ್ತು, ತಿಂಗಳಾನ್ಗಟ್ಲೆ ಕೆಲಸ ಮಾಡಬೇಕಾಯ್ತು. ರಾಗಿ ನೀಟಾಗಿ ಒಣಗಿದ ಮೇಲೆ ಕಡ್ಡಿ ಎಲ್ಲ ಒಣಗಿ ತೆನೆ ಎಲ್ಲ ಫುಲ್ ಡ್ರೈ ಆದಮೇಲೆ ಕುಯ್ಸಿದರೆ ಮಿಷಿನಲ್ಲಿ ತುಂಬ ಅನುಕೂಲ ಆಗುತ್ತೆ. ನಾವು 8 ವರ್ಷದಿಂದ ಈ ರಾಗಿದ ಹಾರ್ವೆಸ್ಟ್ ಏಜೆನ್ಸಿ ಮಾಡ್ತಾ ಇದ್ದೀನಿ.
8 ವರ್ಷದಿಂದ ಮಾಡಿದ್ರು ನಾನ್ ರಾಗಿ ಕುಯ್ಯೋ ಮಷಿನ್ ನೋಡಿದ್ದೆ, ಕುಯ್ಯೋದೇ ನೋಡಿರ್ಲಿಲ್ಲ ನಾನು. ಇವತ್ತೇ ಫಸ್ಟ್ ನೋಡಿರೋದು ರಾಗಿ ಕುಯ್ಯೋದು.
ಇವರು ಇವತ್ತು ಫಸ್ಟ್ ನೋಡ್ತಾರೆ. 8 ವರ್ಷದಿಂದ ಮಾಡ್ತಾ ಇದ್ದೀನಿ. ಫುಲ್ ಡ್ರೈ ಆದಮೇಲೆ ತುಂಬ ಚೆನ್ನಾಗುತ್ತೆ ಪ್ರೋಸೆಸ್.
ಈ ತರ ರಾಗಿ ನೋಡಿ, ಈ ತರ ಬಿದ್ದಿದ್ರು ಆರಾಮಾಗಿ ನೀಟ್ ಎತ್ಕೊಳ್ಳುತ್ತೆ ಅದೇನೆ.
ಹೆಂಗೆ ರಾಗಿ ಬಿದ್ದಿದ್ರು ಸುತ್ಕೊಂಡು ಬಿದ್ದೋಗಿದ್ರು ಅದೇ ನೀಟಾಗಿ ಎತ್ಕೊಂಡು ನೀಟಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಡುತ್ತೆ.
ಎಲ್ಲ ಫಾರ್ಮರ್ಸಿಗೂ ಈಸಿ ವೇ. ಮೊದಲೆಲ್ಲ ತಿಂಗ್ಳಾನ್ಗಟ್ಲೆ ಕಣ ಮಾಡಿ ಅದನ್ನೆಲ್ಲ ತುಳ್ಸೋದು, ರಾಗಿ ತೂರೋದು, ಒಂದ್ರಾಡೋದೆಲ್ಲ ಮಾಡೋರಲ್ವಾ. ಇವಾಗ ಈಸಿಯಾಗಿ ಮನೆಗೆ ಒಂದೇ ದಿನದಲ್ಲಿ ರಾಗಿ ಬರುತ್ತೆ.
ಒಂದೇ ದಿನದಲ್ಲಿ ರಾಗಿ 2 ಜನ ಕೆಲಸ ಮಾಡೋದು, ಡ್ರೈವರ್ ಒಬ್ರು ಜೊತೆಲೊಬ್ರು ಇರ್ತಾರೆ, 2 ಜನ ಕೆಲಸ ಮಾಡ್ತಾರೆ. ಒಂದು ದಿನಕ್ಕೆ ಕಡಿಮೆ ಅಂದ್ರೆ 6ರಿಂದ 7 ಎಕರೆನ ಹಾರ್ವೆಸ್ಟ್ ಮಾಡಿ ಕ್ಲೀನ್ ಮಾಡಿ ರಾಗಿನ ಟ್ಯಾಕ್ಟ್ರಿಗೆ ತುಂಬಿ ಮನೆಗೆ ಕಳಿಸುತ್ತೆ. ಅಷ್ಟು ಕೆಲಸನ ಒಂದು ಮಿಷಿನ್ ಮಾಡುತ್ತೆ. ಇವಾಗೆಲ್ಲ ರಾಗಿ ಕೆಲಸ ಈಸಿ ಆಗಿದೆ. ಅದಕ್ಕೆ ಫಾರ್ಮರ್ಸು ಯಥೇಚ್ಛವಾಗಿ ರಾಗಿ ನಫೆಡಲ್ಲೂ ರೇಟ್ ಕೂಡ ತುಂಬ ಒಳ್ಳೆ ರೇಟ್ ಸಿಗ್ತಾ ಇದೆ. ಹಂಗಾಗಿ ಫಾರ್ಮರ್ಸು ಯಥೇಚ್ಛವಾಗಿ ರಾಗಿ ಬೆಳೆದ್ರೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅನಿಸಿಕೆ.
ಆಮೇಲೆ ಖರ್ಚು ಕಮ್ಮಿ, ಆಮೇಲೆ ರಿಸ್ಕ್ ಇರಲ್ಲ.
ಖರ್ಚು ಕಡಿಮೆ ರಾಗಿ ಬೆಳೆಗೆ, ರಿಸುಗಿಲ್ಲ, ಈಗ ಮೊದ್ಲಂಗೆ ರಿಸುಗ್ ತಾಳಂಗಿಲ್ಲ ರಾಗಿಗೆ. ತುಂಬ ಈಸಿಯೆಸ್ಟ್ ಬೆಳೆ, ಆರಾಮಾಗಿ ಮಾಡ್ಬೋದು. ಇವರು ನಮಗೆ ಎಲ್ಲ ತಮಿಳ್ನಾಡಿಂದ ಹುಡುಗರು ಬರ್ತಾರೆ, ಬಂದು ಪ್ರತಿ ವರ್ಷ ರೆಗ್ಯುಲರಾಗಿ ಬಂದು ಹಾರ್ವೆಸ್ಟ್ ಕೆಲಸ ಮಾಡಿ ನಾವು ಇವ್ರನ್ನ ಇಲ್ಲಿ ಕರ್ಕೊಂಬಂದು ರೈತರಿಗೆ ಅನುಕೂಲ ಆಗೋ ಥರ ಕೆಲಸ ಮಾಡಿಸಿ ಕಳಿಸ್ತೀವಿ. ಇವರೆಲ್ಲ ನಮ್ಮ ಸ್ನೇಹಿತರುಗಳು.
ಒಂದು 3 ಮಂತ್ಸ್ ಇರುತ್ತಾ?
2 ಮಂತ್ಸ್ ನಮ್ಮ ಹತ್ರ ಇವ್ರದ್ದು ಗಾಡಿ ಕಂಪಲ್ಸರಿ ಇದ್ದೇ ಇರುತ್ತೆ.